ಹಾಂ, ಭಾಳ ಸಾಯ್ತು ಅಲ್ಲಿಂದ ಅದಕ್ಕೆ ಮತ್ತೆ ಮರಿತದ್ರು ಭಾಳ ಸಾಯ. ಮಂಗಳಾರುತಿ ಎತ್ತಿ ಬೆಳಗಿರೆ ಶಿರಸಂಗಿ ದೇವಿಗೆ, ಮಂಗಳಾರುತಿ ಎತ್ತಿ ಬೆಳಗಿರೆ, ಮಂಗಳಾರುತಿ ಎತ್ತಿ ಬೆಳಗಿರೆ ಶಿರಸಂಗಿ ದೇವಿಗೆ, ಮಂಗಳಾರುತಿ ಎತ್ತಿ ಬೆಳಗಿರೆ, ಮಂಗಳಾರುತಿ ಎತ್ತಿ ಬೆಳಗಿರಿ ಮಂಗ ಮಧು ಕೈಟವನ ಸೀಳಿ, ಮಂಗಳಾರುತಿ ಎತ್ತಿ ಬೆಳಗಿರಿ ಮಂಗ ಮಧು ಕೈಟವನ ಸೀಳಿದ, ಮಂಗಳಾಂಗಿ ವೇದಾಂಗ ರೂಪಿ ಕಂಗಳನ ಮೂರುಳ್ಳ ಅರಗಿ, ಮಂಗಳಾರುತಿ ಎತ್ತಿ ಬೆಳಗಿರೆ ಶಿರಸಂಗಿ ದೇವಿಗೆ, ಮಂಗಳಾರುತಿ ಎತ್ತಿ ಬೆಳಗಿರೆ. ದುಷ್ಟ ಮಹಿಷಾಸುರನ ಬಲ ಸಹಿತ ನಿಷ್ಠೆಯಲ್ಲಿ ಕಡೆಯುತ ಅಷ್ಟ ದಿಕ್ಪಾಲಕರ ಬಲವೆನುತ ನಷ್ಟ ಮಾಡಿದಿ ಲಕ್ಷ್ಮೀ ರೂಪದಿ ಸೃಷ್ಟಿ ಸ್ಥಿತಿ ಲಯ ಕರ್ತಳಾಗಿ, ನಷ್ಟ ಮಾಡಿದಿ ಲಕ್ಷ್ಮೀ ರೂಪದಿ ಸೃಷ್ಟಿ ಸ್ಥಿತಿ ಲಯ ಕರ್ತಳಾಗಿ, ಅಷ್ಟ ಸಿದ್ಧಿಯ ಕೊಡುವ ಶಾಂಭವಿ ಕುಟಿ ಮಹಿಷನ ಸೀಳಿದಾಕೆ, ಮಂಗಳಾರುತಿ ಎತ್ತಿ ಬೆಳಗಿರೆ ಶಿರಸಂಗಿ ದೇವಿಗೆ, ಮಂಗಳಾರುತಿ ಎತ್ತಿ ಬೆಳಗಿರೆ. ರಾಜಶುಂಭ ನಿಶುಂಭರೆಂಬುವರು ಮೂರ್ ಜಗನ್ಮಾತೆಯು ರಾಜರಾಜೇಶ್ವರಿಯ ನಾಮವನು, ರಾಜ ಮಹಾತ್ಮಾಳು ನಿಜದಲ್ಲಿ ರಾಜಯೋಗಿಯು ಹಿಂದೆ ಮುಂದೆ, ರಾಜ ಮಹಾತ್ಮಾಳು ನಿಜದಲ್ಲಿ ರಾಜಯೋಗಿಯು ಹಿಂದೆ ಮುಂದೆ, ವಾಜಪಂಥಗಳಿಂದ ಸಹಜದಿ ತೇಜ ಸಿಂಹವನ ಏರಿದ, ಮಂಗಳಾರುತಿ ಎತ್ತಿ ಬೆಳಗಿರೆ ಶಿರಸಂಗಿ ದೇವಿಗೆ, ಮಂಗಳಾರುತಿ ಎತ್ತಿ ಬೆಳಗಿರೆ. ನೆನೆದ ಮಾತ್ರದಿ ಜನನಿ ಲೋಕದಳು ಅನುಮಾನವಿಲ್ಲದೆ ಚಿನ್ಮಯಾತ್ಮಳ ಮನದ ಕೊನೆಯಳು, ಕನಕ ಪುತ್ತಳಿಯಂತೆ ಹೊಳೆಯುವ ಘನ ಮಹಾತ್ಮಳ ಶೃಂಗ ಋಷಿಯ, ಕನಕ ಪುತ್ತಳಿಯಂತೆ ಹೊಳೆಯುವ ಘನ ಮಹಾತ್ಮಳ ಶೃಂಗ ಋಷಿ, ಮನೋಹರನಿಗೆ ಒಲಿದಂತ ಕಾಳಿಗೆ ತನು ಮನಧನ ಒಪ್ಪಿಸುತ್ತಿದೆ, ಮಂಗಳಾರುತಿ ಎತ್ತಿ ಬೆಳಗಿರೆ ಶಿರಸಂಗಿ ದೇವಿಗೆ, ಮಂಗಳಾರುತಿ ಎತ್ತಿ ಬೆಳಗಿರೆ.
ಓಂ ಬ್ರಹ್ಮಾನಂದಮೋಂಕಾರಂ ಏಕಂ ನಿತ್ಯಂ ನಿರ್ವಚನಂ ಸರ್ವಧೀ ಶಾಶ್ವತಂ ಭವಾತೀರ್ಥಂ ತ್ರಿಗುಣರಹಿತಂ ತದ್ಗುರುಂ ತನಮಾಮಿ. ಜಯ ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಮಹಾದೇವ್.
ಓಂ ಕರುಣಾವತಂ ಮೇಘಮಾನಸಂ ಪರಿತ್ರಾಣಪರಾಯಣಂ ಸರ್ವಶಾಂತೆ ಹರಿದೇವಿ ನಾರಾಯಣಿ ನಮಸ್ತುತೆ. ಓಂ ಮಂಗಳವಾಯಿತು ನಾನಾ ಭೋಜಕೇನ ಶ್ರೀ ಮಂಗಲಂ. ಓಂ ಜಯ ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತೀಶ್ವರ ಮಹಾದೇವ್. ಜಯ ಮಹಾಂಕಾಳಿ ಜಯ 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 ಕಾಳಿ ಜಯ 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 ರಾಜರಾಜೇಶ್ವರಿ ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತೀಶ್ವರ ಮಹಾದೇವ್.